ಮೂಲವ್ಯಾಧಿ ಅಥವಾ ಪೈಲ್ಸ್ ಅಥವಾ ಫಿಸ್ಟುಲಾ ಈ ಯಾವುದೇ ಸಮಸ್ಯೆ ಇದ್ದರೆ ನಿಮಗೆ ಕೆಲವೇ ದಿನಗಳಲ್ಲಿ ಗುಣ ಆಗಬೇಕು ಅಂದರೆ ಈ ಒಂದು ಸಿಂಪಲ್ ಆಗಿರುವಂತಹ ಮನೆಮದ್ದನ್ನು ಟ್ರೈ ಮಾಡಿ. ತುಂಬ ಇಫೆಕ್ಟಿವ್ ಆಗಿರುವಂತಹ ಮನೆಮದ್ದಿದು. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಸ್ನೇಹಿತರೆ, ಈ ಪೈಲ್ಸ್ ಸಮಸ್ಯೆ ಇದೆಯಲ್ಲ, ಇದು ಸಾಮಾನ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ಹಲವರಿಗೆ ಕಾಡ್ತಾ ಇರ್ತದೆ. ಅದಕ್ಕೆ ಮುಖ್ಯ ಕಾರಣ ಏನು ಅಂತ ಹೇಳಿದ್ರೆ ಅವರು ತಿನ್ನುವಂಥ ಆಹಾರ ಇರ್ಬೋದು ಅಥವಾ ಅವರ ಲೈಫ್ ಸ್ಟೈಲ್. ಹಾಗೆಯೇ ತುಂಬ ಹೊತ್ತು ಕೂತ್ಕೊಂಡಿದ್ರು ಕೂಡ ಈ ಪೈಲ್ಸ್ ಸಮಸ್ಯೆ ಬರ್ತದೆ. ಹಾಗೆಯೇ ಕೆಲವು ಡ್ರೈವರ್ಸ್ ಇರ್ತಾರಲ್ಲ, ಅವ್ರಿಗೆ ಕೂಡ ಈ ಸಮಸ್ಯೆ ಬಹಳಷ್ಟು ಕಾಡ್ತಾ ಇರ್ತದೆ. ಈ ಸಮಸ್ಯೆಯನ್ನು ಕೆಲವರು ಹೇಳ್ಕೊಳ್ತಾರೆ, ಕೆಲವರು ಹೇಳ್ಕೊಳ್ಳಿಕ್ಕೆ ಹೋಗಲ್ಲ. ಆದರೆ ಈ ಸಮಸ್ಯೆಗೆ ಪರಿಹಾರ ಇದೆ. ಹಲವಾರು ಸಂದರ್ಭಗಳಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಈ ಪೈಲ್ಸ್ ಸಮಸ್ಯೆಗೆ ಸರ್ಜರಿ ಒಂದೇ ಸೊಲ್ಯೂಷನ್ ಅನ್ನುವ ಮಟ್ಟಕ್ಕೆ ಹೋಗ್ಬಿಡ್ತದೆ. ಅಂದರೆ ಸರ್ಜರಿ ಮಾಡ್ಕೋಬೇಕು, ಆವಾಗ ಅದು ಸರಿಯಾಗ್ಬೋದು, ಇಲ್ಲ ಅಂದರೆ ಅದು ಮತ್ತು ಕಂಟಿನ್ಯೂ ಆಗ್ತಾ ಹೋಗ್ತದೆ. ಆದರೆ ತುಂಬ ಎಕ್ಸ್ಪೆನ್ಸಿವ್. ಅದಕ್ಕೆ ಬದಲಾಗಿ ಒಂದು ಸಿಂಪಲ್ ಆಗಿರುವಂತಹ ಮನೆಮದ್ದನ್ನು ಉಪಯೋಗಿಸೋದ್ರಿಂದ ಖಂಡಿತವಾಗಿ ಪೈಲ್ಸ್ ಮತ್ತು ಫಿಸ್ಟುಲಾ ಸಮಸ್ಯೆಯನ್ನು ನಿವಾರಣೆ ನೀವು ಮಾಡ್ಕೋಬಹುದು. ಈ ಮನೆಮದ್ದನ್ನು ಮಾಡೋದು ಹೇಗೆ ಅಂತ ನಾನು ನಿಮಗೆ ಹೇಳ್ತಾ ಇದ್ದೇನೆ. ಸ್ನೇಹಿತರೆ, ಈ ಮನೆಮದ್ದು ಮಾಡಲಿಕ್ಕೆ ನಮ್ಗೆ ಬೇಕಿರುವಂಥ ಇಂಗ್ರೀಡಿಯೆಂಟ್ಸ್ ಕೇವಲ ಎರಡೇ ಎರಡು. ಅದೇನು ಅಂತ ಹೇಳಿದ್ರೆ, ಒಂದು ಎಳನೀರು, ಇನ್ನೊಂದು ಜೀರಿಗೆ. ಸಾಮಾನ್ಯವಾಗಿ ನಿಮ್ಮ ಮನೇಲಿ ಇರುವಂತಹದ್ದು. ನಾನಿಲ್ಲಿ ಜೀರಿಗೆನ ಉಪಯೋಗಿಸ್ತಾ ಇದ್ದೇನೆ. ಜೀರಿಗೆ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಇದು ನಿಮ್ಮ ಜೀರ್ಣಕ್ರಿಯೆಗೆ ಅತ್ಯುತ್ತಮವಾಗಿ ಕೆಲಸ ಮಾಡುವಂತಹ ಒಂದು ಇಂಗ್ರೀಡಿಯೆಂಟ್. ಜೀರಿಗೆಯನ್ನು ನೀವು ಉಪಯೋಗಿಸೋದ್ರಿಂದ ಆಸಿಡಿಟಿ ಇರ್ಬೋದು ಅಥವಾ ಬೇರೆ ಸಮಸ್ಯೆಗಳು ಕೂಡ ಗುಣ ಆಗ್ತದೆ. ಅದೇ ರೀತಿಯಲ್ಲಿ ಜೀರ್ಣಕ್ರಿಯೆಗೆ ಒಂದು ಅತ್ಯುತ್ತಮವಾದಂತಹ ಒಂದು ಇಂಗ್ರೀಡಿಯೆಂಟ್ ಇದು. ನಂತರ ಎಳನೀರು, ನಿಮ್ಗೆ ಗೊತ್ತಿದೆ ಎಳನೀರು ತುಂಬ ತಂಪು. ನೀವೊಂದು ಬರೀ ನೀರಿರುವಂತಹ ಎಳನೀರನ್ನು ತಗೊಳ್ಳಿ, ಇಲ್ಲ ಅಂದರೆ ಲೈಟ್ ಗಂಜಿ ಇದ್ರೆ ಅಡ್ಡಿಲ್ಲ, ದಪ್ಪ ಗಂಜಿ ಇರುವಂತಹ ಎಳನೀರನ್ನ ಇದಕ್ಕೆ ಉಪಯೋಗಿಸೋದು ಅಷ್ಟೊಂದು ಸೂಕ್ತವಲ್ಲ. ಮೊದಲಿಗೆ ನಾವು ಎಳನೀರನ್ನ ಓಪನ್ ಮಾಡ್ಕೋಬೇಕು, ಆದರೆ ನೀರನ್ನ ಹೊರಗೆ ತೆಗಿಬಾರ್ದು, ನೀರು ಇದರಲ್ಲೇ ಇರಬೇಕು. ನಾನು ಓಪನ್ ಮಾಡಿ ತೋರಿಸ್ತೇನೆ ನಿಮಗೆ. ನೋಡಿ, ಈ ರೀತಿ ಓಪನ್ ಮಾಡ್ಕೋಬೇಕು ನಾವು. ಓಪನ್ ಮಾಡಿದ ಮೇಲೆ ಈ ಓಪನ್ ಮಾಡಿರುವ ಈ ಪೀಸ್ ಇದೆಯಲ್ಲ, ಇದನ್ನು ಬಿಸಾಡ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವು ಇದನ್ನ ಕ್ಲೋಸ್ ಮಾಡಿ ಇಡ್ಲಿಕ್ಕೆ ಬೇಕಾಗ್ತದೆ. ಹಾಗಾಗಿ ಇದನ್ನು ಇಟ್ಕೊಂಡ್ಬಿಡಿ. ನಂತರ ಇದಕ್ಕೆ ಒಂದು ಚಮಚದಷ್ಟು ಜೀರಿಗೆನ ಹಾಕ್ಕೊಳ್ಬೇಕು. ಸಂಪೂರ್ಣ ಜೀರಿಗೆನ ಒಳಗಡೆ ಹಾಕಿಬಿಡಿ. ಈ ಮನೆಮದ್ದನ್ನು ನನಗೊಬ್ಬರು ಡಾಕ್ಟರ್ ಹೇಳಿರುವಂಥದ್ದು. ಈ ಜೀರಿಗೆನ ಒಳಗಡೆ ಹಾಕಿದ ಮೇಲೆ ಒಮ್ಮೆ ನೀವು ಸ್ಪೂನ್ನಲ್ಲಿ ಮೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಅದನ್ನ ಅಂದರೆ ಜೀರಿಗೆ ಇದರಲ್ಲಿ ಕರೆಕ್ಟಾಗಿ ಮಿಕ್ಸ್ ಆಗಬೇಕು. ಈ ರೀತಿಯಲ್ಲಿ ಎಳನೀರನ್ನ ಕೈಯಲ್ಲಿ ಹಿಡ್ಕೊಂಡಿರಿ, ಇಲ್ಲಾಂದರೆ ಬೀಳ್ಬೋದು, ಹಾಗಾಗಿ ಬೀಳಿಸ್ಬಾರ್ದು. ನಂತರ ಈ ಎಳನೀರನ್ನ ನಾವು ಕ್ಲೋಸ್ ಮಾಡಿ ಇಡಬೇಕು. ಈ ರೀತಿಯಾಗಿ ಈ ಎಳನೀರನ್ನ ಈ ಪೀಸ್ನ ತಗೊಂಡಿದ್ದೀವಲ್ಲ, ಇದನ್ನು ಹಾಗೆ ಇಟ್ಕೊಂಡು ಈ ರೀತಿಯಾಗಿ ಕ್ಲೋಸ್ ಮಾಡಿ ಇಟ್ಬಿಡಬೇಕು. ನೀವು ರಾತ್ರಿ ಮಲ್ಗೋಕ್ಕಿಂತಲೂ ಮೊದಲು ಈ ರೀತಿ ರೆಡಿ ಮಾಡ್ಕೋಬೇಕು. ಈ ರೀತಿ ಮಾಡಿ ಇದನ್ನು ಹಾಗೆ ಇಟ್ಟುಬಿಡಬೇಕು. ಬೀಳದೇ ಇರೋ ರೀತಿಯಲ್ಲಿ ನೋಡ್ಕೊಳ್ಳಿ, ಬಿದ್ದರೆ ಎಳನೀರು ಹೊರಗಡೆ ಹೋಗ್ತದೆ. ಹಾಗಾಗಿ ಬೀಳದೇ ಇರೋ ರೀತಿಯಲ್ಲಿ ನೋಡಿಕೊಂಡು ಹೀಗೆ ಇಟ್ಟುಬಿಡಬೇಕು. ಇದನ್ನು ರಾತ್ರಿಯಲ್ಲೇ ಇಟ್ಟು ನಾವು ಬೆಳಿಗ್ಗೆ ಉಪಯೋಗಿಸ್ಬೇಕಾಗ್ತದೆ. ಈಗ ನಾನು ಇದನ್ನು ರೆಡಿ ಮಾಡಿ ಇಟ್ಟಿದ್ದೇನೆ. ನಿಮಗೆ ನಂತರ ನಾನು ಓಪನ್ ಮಾಡಿ ತೋರಿಸ್ತೇನೆ. ಅಂದರೆ ಬೆಳಗ್ಗೆ ಆದಮೇಲೆ ನಾನು ಓಪನ್ ಮಾಡಿ ತೋರಿಸ್ತೇನೆ. ನಾವು ಈ ರೀತಿ ರಾತ್ರಿ ಹಾಕಿ ಯಾಕೆ ಇಡಬೇಕು ಅಂತ ಹೇಳಿದ್ರೆ, ಜೀರಿಗೆ ಮತ್ತು ಇದರಲ್ಲಿರುವಂತಹ ನೀರು ಎರಡೂ ಕೂಡ ಈ ಎಳನೀರಿನಲ್ಲಿರುವಂತಹ ಒಗ್ಗರಿನ ಅಂಶವನ್ನು ಸಂಪೂರ್ಣವಾಗಿ ಹೀರ್ಕೊಳ್ತದೆ. ಹಾಗಾಗಿ ಇದನ್ನು ನಾವು ಬೆಳಗಾಗುವವರೆಗೂ ಇದೇ ಥರ ಬಿಟ್ಟುಬಿಡಬೇಕು.
ನೋಡಿ, ಇದನ್ನು ನಾನು ಫುಲ್ ನೈಟ್ ಇಟ್ಟಿದ್ದೇನೆ. ನೈಟ್ ಇಟ್ಟೀಗ ನಾನು ಬೆಳಿಗ್ಗೆ ಇದನ್ನು ಓಪನ್ ಮಾಡಿ ತೋರಿಸ್ತೇನೆ, ಈ ಕ್ಯಾಪನ್ನು ತೆಗೆದು ತೋರಿಸ್ತೇನೆ. ನಂತರ ಈ ನೀರಿದೆಯಲ್ಲ, ನೀರನ್ನು ನಾನು ಫಸ್ಟ್ ಒಂದು ಗ್ಲಾಸಿಗೆ ಹಾಕ್ಕೊಳ್ತೇನೆ. ಗ್ಲಾಸಿಗೆ ಹಾಕ್ಕೊಂಡು ನಂತರ ಹೇಗೆ ಇದನ್ನ ಉಪಯೋಗಿಸ್ಬೇಕು ಅಂತಕೊಂಡು ನಾನು ಹೇಳ್ತೇನೆ ನಿಮಗೆ. ನೋಡಿ, ನಾನು ಗ್ಲಾಸಿಗೆ ಈ ಎಳನೀರನ್ನ ಹಾಕ್ಕೊಂಡಿದ್ದೇನೆ. ನೋಡಿ, ಆ ಜೀರಿಗೆ ಮತ್ತು ಎಳನೀರು ಸೇರಿ ಅದರ ಕಲರ್ ಕೂಡ ಚೇಂಜ್ ಆಗಿದೆ. ಅಂದರೆ ಅದರಲ್ಲಿರುವಂಥ ಔಷಧೀಯ ಅಂಶ ಸಂಪೂರ್ಣವಾಗಿ ನೀರಿನಲ್ಲಿರ್ತದೆ. ಈಗ ಇದನ್ನು ನಾವು ಹೇಗೆ ಉಪಯೋಗಿಸ್ಬೇಕು ಅಂತಕೊಂಡು ನಾನು ಹೇಳ್ತೇನೆ. ಈಗ ಈ ಎಳನೀರು ನಾವು ಸೋಸ್ಕೊಳ್ಬೇಕು. ಒಂದು ಫಿಲ್ಟರ್ ಇಟ್ಕೊಂಡು ನಾನು ಸೋಸ್ಕೊಳ್ತಾ ಇದ್ದೇನೆ. ಬೇಕಾದ್ರೆ ನೀವು ಹಾಗೆ ಬೇಕಾದರೂ ಉಪಯೋಗಿಸ್ಬೋದು, ಅಂದರೆ ಜೀರಿಗೆ ವಿದ್ ಜೀರಿಗೆ ಬೇಕಾದ್ರೂ ಉಪಯೋಗಿಸ್ಬೋದು. ಬಟ್ ನಾನಿಲ್ಲಿ ಸೋಸ್ಕೊಳ್ತಾ ಇದ್ದೇನೆ. ಬರೀ ನೀರನ್ನ ಮಾತ್ರ ಉಪಯೋಗಿಸೋದು ಹೇಗೆ ಅಂತಕೊಂಡು ನಾನು ನಿಮ್ಗೆ ಹೇಳ್ತೇನೆ. ಅಂದರೆ ಎಳನೀರನ್ನ ಮಾತ್ರ ಹೇಗೆ ಯೂಸ್ ಮಾಡಬೇಕು ಅಂತಕೊಂಡು. ನೀವು ಏನು ಮಾಡಬೇಕು ಅಂದರೆ ಈ ಎಳನೀರನ್ನ ಪ್ರತಿದಿನ ಬೆಳಿಗ್ಗೆ ಖಾಲಿ ಹೊಟ್ಟೆ ಕುಡಿಬೇಕು. ರಾತ್ರಿ ಹಾಕಿಟ್ಟು ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ಈ ರೀತಿ ಕುಡಿತಾ ಬರೋದ್ರಿಂದ ನಿಮಗೆ ಪೈಲ್ಸ್ ಸಮಸ್ಯೆ ನಿವಾರಣೆ ಆಗ್ತಾ ಬರ್ತದೆ, ಅಥವಾ ಫಿಸ್ಟುಲ ಸಮಸ್ಯೆ ಇದ್ದರೂ ಕೂಡ ನಿವಾರಣೆ ಆಗ್ತಾ ಬರ್ತದೆ. ಇದನ್ನ ಕಂಟಿನ್ಯೂಸ್ ಆಗಿ ನೀವು ಮಾಡಬೇಕು. ಪ್ರತಿದಿನ ಮಾಡ್ಬೋದು, ಇಲ್ಲ ವಾರದಲ್ಲಿ ಒಂದು 3 ದಿನ ಆದರೂ ಇದನ್ನ ಮಾಡ್ಬೋದು. ನೀವು ಇದನ್ನು ಉಪಯೋಗಿಸ್ತಾ ಬರೋದ್ರಿಂದ ಏನಾಗ್ತದೆ ಅಂದರೆ ನಿಮ್ಮ ಜೀರ್ಣಕ್ರಿಯೆ ತುಂಬ ಚೆನ್ನಾಗಾಗ್ತದೆ. ಪೈಲ್ಸ್ ಉಂಟಾಗೋದು ಮುಖ್ಯವಾಗಿ ನಿಮಗೆ ಜೀರ್ಣ ಸರಿಯಾಗಿಲ್ಲ ಅಂತ ಹೇಳಿದರೆ ಇದರಿಂದಾಗಿ ಏನಾದ್ರು ಜೀರ್ಣಕ್ರಿಯೆ ತುಂಬ ಚೆನ್ನಾಗಾಗ್ತದೆ. ಆವಾಗ ನಿಮಗೆ ಡೈಲಿ ಇದೆಲ್ಲ ಮೋಷನ್ ತುಂಬ ಈಸಿಯಾಗಿ ಹೋಗ್ತದೆ. ಹಾಗಾಗಿ ಖಂಡಿತವಾಗಿ ನಿಮಗೆ ಯಾವುದೇ ಕಾರಣಕ್ಕೆ ಪೈಲ್ಸ್ ಸಮಸ್ಯೆ ಮುಂದಿನ ದಿನಗಳಲ್ಲಿ ಕಾಡೋದಿಲ್ಲ. ಇದರ ರಿಸಲ್ಟ್ ಕೇವಲ 1-2 ವಾರದೊಳಗಡೆ ನಿಮ್ಗೆ ಸಿಕ್ಕೇ ಸಿಗ್ತದೆ. ಹಾಗೆ ನೀವು ಇದನ್ನ ಕಂಟಿನ್ಯೂಸ್ ಆಗಿ ಯೂಸ್ ಮಾಡ್ತಾ ಹೋಗಿ, ಅಂದರೆ 1-2 ತಿಂಗಳು ಇದನ್ನ ಕಂಟಿನ್ಯೂ ಮಾಡೋದ್ರಿಂದ ನಿಮಗೆ ಈ ಪೈಲ್ಸ್ ಸಮಸ್ಯೆ ಪರ್ಮನೆಂಟಾಗಿ ಗುಣ ಆಗೋಗ್ತದೆ. ಇದರಿಂದ ನಿಮ್ಗೆ ಯಾವುದೇ ರೀತಿಯಂಥ ಅಡ್ಡ ಪರಿಣಾಮ ಇಲ್ಲ, ಅಂದರೆ ಸೈಡ್ ಎಫೆಕ್ಟ್ಸ್ ಇಲ್ಲ. ತುಂಬ ಸಿಂಪಲ್ಲಾಗಿ ಈಸಿಯಾಗಿ ನಿಮ್ಮ ಪೈಲ್ಸ್ ಸಮಸ್ಯೆಯನ್ನು ಗುಣ ಮಾಡ್ಕೋಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ. Thank you.